ಅರೆ, ಏನೇ ಹೊಸ ಸೀರೆ? ಹೊಸ ಸೀರೆ ಯಾವಾಗ ತಗೊಂಡೆ?
ರೀ, ಇದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತಗೊಂಡಿದ್ದೀನಿ. ಇನ್ನೇನೊಂದು ವಾರನೂ ಇಲ್ಲ. ಹೇಗಿದೆ ರೀ? ಹೇಗೆ ಕಾಣಿಸ್ತಾ ಇದ್ದೀನಿ?
ಏ, ಚೆನ್ನಾಗೇನೋ ಇದೆಯಾ ಕಡೆ, ನೀನ್ ಚೆನ್ನಾಗಿಲ್ದೇ ಇರ್ತೀಯಾ? ಆದ್ರೆ ಈ ಸೀರೆ ಬೆಲೆ ಎಷ್ಟಾಯ್ತು?
ಜಸ್ಟ್ ಟೂ ತೌಸಂಡ್ ರೀ.
ಏನು, ಎರಡು ಸಾವಿರ ರೂಪಾಯ?
ಹೌದು ರೀ, ಕೇವಲ ಎರಡು ಸಾವಿರ ರೂಪಾಯಿ ಅಷ್ಟೇ. ಡಿಸ್ಕೌಂಟ್ ಇತ್ತು.
ಅಲ್ಲ ಕಣೆ, ಆ, ನೀನು ಹಬ್ಬಕ್ಕೆ ವರಮಹಾಲಕ್ಷ್ಮಿ ಕೂಸಕ್ಕೆ ಎರಡು ಸಾವಿರ ರೂಪಾಯಿ ಬೇಕು ಅಂತ ಇಸ್ಕೊಂಡೆ ಅಲ್ವಾ? ಈಗ ನೋಡಿದ್ರೆ ಸೀರೆಗೆನೆ ಎರಡು ಸಾವಿರ ರೂಪಾಯಿ ಮಾಡ್ಬಿಟ್ಟಿದ್ಯಾ?
ಹಾ, ರೀ, ಅದು ಏನಿಲ್ಲ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವು ಅಷ್ಟೊಂದೆಲ್ಲ ರೆಡಿ ಮಾಡ್ಕೊತೀವಲ್ವಾ, ನಾವು ಸ್ವಲ್ಪ ಚೆನ್ನಾಗಿ ರೆಡಿ ಆಗಿಲ್ಲ ಅಂದ್ರೆ ಹೇಗೆ ಹೇಳಿ? ಅವ್ರು ಇವ್ರನ್ನೆಲ್ಲ ಕರಿತೀವಿ ಅಷ್ಟ ಕುಂಕುಮಕ್ಕೆ, ಅವರೆಲ್ಲ ನಮ್ಮನ್ನೇ ನೋಡ್ತಾರಲ್ಲ ರೀ. ಅದಕ್ಕೇನೆ ನಾವು ಅವತ್ತಿನ ದಿನ ಲಕ್ಷ್ಮಿ ತರನೇ ಕಾಣ್ಬೇಕು. ಮನೆ ಹೆಣ್ಮಕ್ಳು ಲಕ್ಷ್ಮಿ ತರನೇ ಕಳಕಳೆಯಾಗಿದ್ರೆ ಬಂದೋರ್ ಮುಂದೆ ಜಂಬ ಕೊಚ್ಕೋಬೋದು ರೀ.
ಅಯ್ಯೋ ಅಲ್ಲ ಕಣೆ, ಅದಕ್ಕೆ ನೋಡಿದ್ರೆ ಅಷ್ಟು ಸಿಂಪಲ್ ಆಗಿರ್ತಾರೆ ಪಾಪ, ಅವ್ರು ಏನೂ ತಗೊಂಡಿಲ್ಲ ಅನ್ಸುತ್ತೆ. ನೀನ್ ಮಾತ್ರ ಇಷ್ಟೊಂದು ಗ್ರ್ಯಾಂಡಾಗಿ ರೆಡಿ ಆಗ್ಬಿಟ್ರೆ ಹೇಗೆ? ಪಾಪ ಅವ್ರು ಬೇಜಾರ್ ಮಾಡ್ಕೊಳಲ್ವೇನೆ?
ಅಯ್ಯೋ, ಅದಕ್ಕೆ ನಾನೇನ್ರಿ ಮಾಡ್ಲಿ? ಬೇಕಾದ್ರೆ ಭಾವನ ಹತ್ರ ಕೊಡಿಸ್ಕೊಳ್ಳಿ ಬಿಡಿ. ಇವಾಗ ನಾನ್ ತಗೊಂಡಿಲ್ವಾ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು? ಹಾಗೆ ಅವರು ಬೇಕಾದ್ರೆ ತಗೊಳ್ಳಿ. ಅವ್ರೇನು ತಗೊಳಲ್ಲ, ಅವ್ರೇನು ಹಾಕೊಳ್ಳಲ್ಲ ಅಂತ ಅನ್ಬಿಟ್ಟು ನಾನೇನು ಹಾಕೊಳ್ದೇ ಇಲ್ಲ. ನನಗೂ ಸಾವಿರಾರು ಆಸೆಗಳಿರ್ತಪ್ಪ. ಏನ್ ಮಾಡೋದು, ನಮ್ಮಪ್ಪ ಹೋಗಿ ಹೋಗಿ ಇಂಥ ಮನೆ ಕೊಟ್ರು ನನಗೆ. ಶ್ರೀಮಂತ ಮನೆ ಕೊಟ್ಟಿದ್ದಿದ್ರೆ ನನ್ನನ್ನ ಈ ರೀತಿ ಎರಡ್ ಸಾವಿರ ರೂಪಾಯಿಗೆಲ್ಲ ಯೋಚನೆ ಮಾಡ್ಬೇಕಿತ್ತ ನಾನು.
ಈ ಕಾಂಚನ, ಇವಾಗ ಏನ್ ಅಂತದಾಗಿರೋದು? ನೀನು ಎಷ್ಟು ಇಷ್ಟಪಡ್ತೀನಿ ನಾನು. ನನ್ನಂತ ಗಂಡ ಸಿಗೋದಕ್ಕೆ ಪುಣ್ಯ ಪುಣ್ಯ ಮಾಡಿರ್ಬೇಕು ನೀನು.
ಹ್ಮ್, ಹೋಗ್ಲಿ ಬಿಡಿ. ಮದ್ವೆ ಆಗಿ ಒಂದ್ ವರ್ಷ ಆಯ್ತಾ ಬಂತು. ಇವಾಗ ಹೇಳಿ ಏನ್ ಪ್ರಯೋಜನ? ನನ್ ಮಾತು ಕೇಳ್ರಿ, ನನ್ ಮಾತು ಕೇಳ್ತಾನೆ ಬನ್ನಿ. ಆದಷ್ಟು ಬೇಗ ನಾವು ಶ್ರೀಮಂತರಾಗೋಗ್ತೀವಿ.
ಶ್ರೀಮಂತ್ರ? ಏನೇ, ಏನ್ ಹೇಳ್ತಿದ್ಯಾ?
ಹೌದು ರೀ, ಆದಷ್ಟು ಬೇಗ ಈ ಮನೇಲಿ ಭಾಗ ಮಾಡ್ಕೊಳ್ಳೋಣ. ಭಾಗ ಮಾಡ್ಕೊಂಡು ಏನಾದ್ರೂ ಬಿಸ್ನೆಸ್ ಮಾಡೋಣ ರೀ.
ಈ ಕಾಂಚನ, ಏನೇ ಹೇಳ್ತಿದ್ಯಾ? ಏನ್ ಬಿಸ್ನೆಸ್ಸು?
ಏನೋ ಒಂದು ಬಿಸ್ನೆಸ್ ಮಾಡ್ಬೋದು ರೀ. ಇವಾಗ ನೋಡಿ, ನಮ್ದು ಅಂತಾನು ಹೇಳಕ್ಕಾಗಲ್ಲ, ಅವ್ರು ಅವ್ರದ್ದು ಅಂತಾನು ಹೇಳಕ್ಕಾಗಲ್ಲ. ನೀವು ಹೋಗಿ ನಿಮ್ಮ ಅಣ್ಣನ ಹತ್ರ ಮಾತಾಡಿ, ನಾವು ಸಪ್ರೇಟ್ ಆಗ್ತೀವಿ ಅಂತ ಕೇಳ್ರಿ. ಆಗ ನಾವು ಸ್ವಲ್ಪ ಮನೇನ ನಮ್ಗೆ ಹೆಂಗ್ ಬೇಕು ಹಂಗೆ ರೆಡಿ ಮಾಡ್ಕೊಳ್ಳೋಣ. ನಾನು ಕೂಡ ಕೆಲ್ಸಕ್ಕೆ ಹೋಗ್ತೀನಿ, ಇಲ್ಲಾಂದ್ರೆ ಮನೇಲಿ ಏನಾದ್ರು ಬಿಸ್ನೆಸ್ ಮಾಡ್ತೀನಿ ರೀ. ನೋಡಿ, ನನ್ನ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ತಗೊಬಂದು ಮನೇಲೆ ನಾವು ಮಾರಾಟ ಮಾಡ್ಬೋದಲ್ಲ.
ಅ- ಅಲ್ಲ ಕಣೆ, ನೀನ್ ಹೇಳೋದೇನೋ ಸರಿ ಇದೆ, ಆದ್ರೆ ಹೆಂಗೋ ಇವಾಗ ಜೊತೆಲಿ ಇದೀವಲ್ಲೇ ಒಂದೇ ಮನೇಲಿ. ಆ, ಇವಾಗ ಇದ್ದಕ್ಕಿದ್ದಂಗೆ ಬೇರೆ ಹೋಗೋಣ ಅಂದ್ರೆ ಯಾಕೋ ಅಣ್ಣ ಬೇಜಾರು ಮಾಡ್ಕೋತಾನೋ ಏನೋ. ಒಂದು ಕೆಲಸ ಮಾಡೋಣ, ಇವಾಗಲೇ ಬಿಸ್ನೆಸ್ ಮಾಡು. ನಮಗೆ ಅಂತ ಒಂದು ರೂಮ್ ಇದೆಯಲ್ಲ, ಇದರಲ್ಲೇ ಮಾಡೆ.
ರೀ, ನನ್ನ ಮಾತು ಕೇಳ್ತಿರೋ ಇಲ್ವೋ? ಒಂದ್ ರೂಮಲ್ಲಿ ಮಾಡ್ಬೇಕಂತೆ, ಒಂದ್ ರೂಮಲ್ಲಿ. ಇರೋದು ಇದೊಂದು ಚಿಕ್ಕ ರೂಮು. ಹೆಂಗೋ ನಿಮ್ಮಪ್ಪ ಅಂದ್ರೆ ನಮ್ಮ ಮಾವ ಎರಡು ರೂಮ್ ಮಾಡಿದ್ದಕ್ಕೆ ಸರಿ ಹೋಯ್ತು. ನಮ್ಮಿಬ್ರಿಗೆ ಪ್ರೈವೇಟ್ ಆಗಿರಕ್ಕೆ ಒಂದು ರೂಮ್ ಅಂತ ಇದೆ. ಇಲ್ಲ ಅಂದಿದ್ರೆ ಏನ್ ಮಾಡ್ಬೇಕಿತ್ತು? ನೀವಂತೂ ದುಡ್ದು ಏನಾದ್ರೂ ಮಾಡೋಣ ಅಂತ ಇಲ್ವೇ ಇಲ್ಲ. ಬರೀ ಹಳ್ಳಿ ಹಳ್ಳಿ ಅಂತ ಹಳ್ಳಿಲೇ ಕುತ್ಕೊಂಬಿಡಿ. ಹಾಳಾಗೋಗ್ಲಿ, ಹಳ್ಳಿಲಾದ್ರೂ ಏನಾದ್ರೂ ಮಾಡ್ರಿ ಅಂದ್ರೆ ಅದು ನಿಮ್ ಕೈಲಾಗೋದಿಲ್ಲ. ಅದು ಬಿಡಿ, ನನ್ ಮಾತಾದ್ರೂ ಕೇಳ್ರಿ ಅಂದ್ರೆ ಅದು ಕೇಳಲ್ವಲ್ಲ ರೀ. ಅದ್ ಯಾಕೆ ಅಷ್ಟೊಂದು ಭಯ ನಿಮ್ಗೆ? ಹೋಗ್ರಿ, ಹೋಗ್ ಕೇಳಿ ಹೋಗಿ. ಆಮೇಲೆ ಏನ್ ಹೇಳ್ತಾರೋ ನೋಡೋಣ.
ಅ- ಅಲ್ಲ ಕಣೆ ಕಾಂಚನ, ಅದು
ರೀ, ಹೋಗ್ ಕೇಳಿ ಅಂದೆ ಅಷ್ಟೇ. ಇಲ್ಲಾಂದ್ರೆ ನೋಡಿ, ನಾನೇ ಹೋಗಿ ಕೇಳ್ತೀನಿ ಭಾವನ.
ಏ ಬೇಡ ಕಣೆ, ನೀನ್ ಕೇಳ್ಬೇಡ, ನಾನೇ ಕೇಳ್ತೀನಿ ಇರು. ಒಳ್ಳೆ ಸವಾಸ ಆಯ್ತು.
ರೀ, ನನಗೊಂದು ಸಾವಿರ ರೂಪಾಯಿ ಕೊಡ್ರಿ.
ಏನು ಸಾವಿರ ರೂಪಾಯ? ಏ ಸರೋಜಿ, ಏನಕ್ಕೆ ಸಾವಿರ ರೂಪಾಯಿ ನಿನ್ಗೆ?
ಏ ರೀ, ಹಬ್ಬ ಹತ್ರ ಬರ್ತಿದೆ ರೀ. ಏನಾದರೂ ಒಂದು ಐನೂರು ರೂಪಾಯಿ ಸೀರೆ ತಗೋತೀನಿ. ಇನ್ನೊಂದು ಐನೂರು ರೂಪಾಯಿಗೆ ದೇವ್ರಿಗೆ ಸೀರೆ ತಗೋಬೇಕು. ಮಿಕ್ಕಿದ್ದು ನನ್ನ ಹತ್ರ ಸ್ವಲ್ಪ ದುಡ್ಡಿದೆ, ಅದರಲ್ಲಿ ದೇವ್ರಿಗೆ ಏನೇನು ಬೇಕು, ಹಣ್ಣುಗಳಾಗ್ಬೋದು, ಅರ್ಶಿನ ಕುಂಕುಮಕ್ಕೆ ಬರ್ತಾರಲ್ಲ ಅವ್ರಿಗೆ, ಇದೆಲ್ಲ ನಾನು ತಗೋಬೇಕಲ್ಲ ರೀ. ಈ ಸತಿ ಲಕ್ಷ್ಮಿ ಕೂರ್ಸೋಣ ಅಂತ ಇದ್ದೀನಿ. ಲಕ್ಷ್ಮಿ ಕೂರ್ಸಿದ್ರೆ ಪ್ರತಿ ವರ್ಷ ಲಕ್ಷ್ಮಿನೇ ಮನೆಗೆ ಬಂದು ಕೂತ್ಕೊಬಿಡ್ತಾಳಂತೆ. ಅದಕ್ಕೆ ರೀ ನಾನು ಬೇರೆ ಊರವ್ರ ಹತ್ರ ಎಲ್ಲ ಈ ಸತಿ ಲಕ್ಷ್ಮಿ ಕೂರಿಸ್ತೀನಿ, ನಿಮ್ಮನ್ನೆಲ್ಲ ಕರಿತೀನಿ, ನೀವು ಬರಲೇಬೇಕು ಅಂತ ಜಂಬ ಕೊಚ್ಕೊಬಿಟ್ಟಿದ್ದೀನಿ ರೀ. ಇವಾಗ ನಾನು ಲಕ್ಷ್ಮಿ ಕೂರಿಸ್ಲಿಲ್ಲ ಅಂತ ಅಂದ್ರೆ ನನ್ನ ಮರ್ಯಾದೆ ಹೋಗ್ಬಿಡುತ್ತೆ. ಕೊಡ್ರಿ.
ಏ ಸರೋಜಿ, ಏನೇ ನೀನು ಇವಾಗ ನೀನು ಹೊಸ ಸೀರೆ ತಗೊಂಡ್ಬಿಟ್ರೆ ಆಮೇಲೆ ನಮ್ಮ ಭದ್ರನ ಹೆಂಡತಿ ಅವಳು ಹೊಸ ಸೀರೆ ಬೇಕು ಅಂತ ಹಠ ಮಾಡಲ್ವೇನೆ? ಆಮೇಲೆ ಇಬ್ರು ಪೈಪೋಟಿ ಮೇಲೆ ನಿಂತ್ಕೊಂಡ್ರೆ ನಾವೇನ್ ಮಾಡೋಣ?
ಅಯ್ಯೋ ದೇವ್ರೆ, ಅದಕ್ಕೆ ನಾನೇನ್ರಿ ಮಾಡ್ಲಿ? ಅವಳು ಕೇಳ್ತಾಳೆ ಹೊಸ ಸೀರೆನ ಅವಳ ಗಂಡನ ಹತ್ರ ಅಂತ ಅಂದ್ಬಿಟ್ಟು ನಾನು ನನ್ನ ಗಂಡನ ಹತ್ರ ಕೇಳ್ದೆ ಇರೋಕ್ಕಾಗತ್ತಾ? ಹಬ್ಬ ಮಾಡ್ದೆ ಇರೋಕ್ಕಾಗತ್ತಾ?
ಏ ಆಗಲ್ಲ ಕಣೆ, ಸಮಾಧಾನ ಮಾಡ್ಕೊ. ನಾನು ಹೇಳೋ ಸ್ವಲ್ಪ ಅರ್ಥ ಮಾಡ್ಕೋ. ನೀನು ಹಬ್ಬ ಮಾಡಬೇಡ ಅಂತಲ್ಲ, ಇವಾಗ ಯಾವ್ದಾದ್ರು ಒಂದು ಸೀರೆ ಇರುತ್ತಲ್ಲ ಮನೇಲಿ, ಉಟ್ಕೊಂಡಿರೋ. ಹಳೆ ಸೀರೆ ಉಟ್ಕೊಂಡು ಹಬ್ಬ ಮಾಡಬಾರ್ದು ಅಂತ ಯಾವ್ದಾದ್ರು ದೇವ್ರು ಹೇಳಿದ್ಯಾ? ದೇವ್ರು ಮಾತ್ರ ಒಂದು ಐನೂರು ರೂಪಾಯಿ ಸೀರೆ ತಗೊಳ್ಳೆ.
ಹಾ, ಯಾಕೆ ಬಂದ್ಬಿಡಿ, ಆಗೋದಿಲ್ಲ, ಆಗದೇ ಇಲ್ಲ. ನನ್ನ ಹತ್ರ ಅಷ್ಟು ಒಳ್ಳೆ ಸೀರೆ ಎಲ್ಲಿದೆ ಹೇಳಿ? ಎಲ್ಲಿ ಕೊಡ್ಸಿದೀರಾ ನೀವು? ನನಗಿವೆಲ್ಲ ಬೇಕಾಗಿಲ್ಲ. ಅದಕ್ಕೆ ಅದಕ್ಕೋಸ್ಕರ ನನ್ನ ಸಂಘದಲ್ಲಿ ದುಡ್ಡು ಕಟ್ತಾ ಇರೋದು. ನಿಮ್ಮ ಹತ್ರ ಯಾವಳ ಕಾಡಿ ಬೇಡಿ ದುಡ್ಡು ಇಸ್ಕೋತಾಳೆ? ಅಲ್ಲ, ಬೆಳಗ್ಗೆಯಿಂದ ಚಾಕ್ರಿ ಮಾಡ್ಬೇಕು ಈ ಮನೆದು. ಬೆಳಗ್ಗೆ ಐದು ಗಂಟೆಗೆ ಎದ್ದೊಳ್ಬೇಕು, ಮನೆಯೆಲ್ಲ ಕಸ ಗುಡಿಸಿ, ಹೊರಗಡೆ ಕಸ ಗುಡಿಸಿ, ನೀರ್ ಹಾಕಿ, ರಂಗೋಲಿ ಬಿಟ್ಟು, ಆ ನಮ್ಮ ಅತ್ತೆಗೆ ಆದ್ರೆ ನಿಮ್ಮ ಅಮ್ಮಂಗೆ ಆ ಟೀ ಮಾಡಿಕೊಟ್ಟು, ನಿಮಗೆ ಟೀ ಮಾಡಿಕೊಟ್ಟು, ಅಡುಗೆ ಮಾಡಿ, ಮಧ್ಯಾಹ್ನಕ್ಕೂ ಅಡುಗೆ ಮಾಡಿ, ಒಲೆಲಿ ಉರಿ ಹಾಕಿ ನೀರು ಕಾಯಿಸಿ ನಿಮಗೆ, ಆಮೇಲೆ ಆಮೇಲೆ ನಿಮ್ದೆಲ್ಲ ಊಟ ಆದ್ಮೇಲೆ ನಾವು ತಿನ್ಬೇಕು. ಆಮೇಲೆ ಮಧ್ಯಾಹ್ನ ಹಾಗೆ ಹೋಗುತ್ತೆ. ಆಮೇಲೆ ಬಡ ಬಡ ಅಂತ ಓಡ್ ಬರ್ತೀರಾ ಊಟಕ್ಕೆ, ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡ್ಕೊಡ್ಬೇಕು, ಮತ್ತೆ ಓಡ್ತೀರಾ, ಮತ್ತೆ ಸಂಜೆ ಬರ್ತೀರಾ, ಟೀ ಅಂತ ಅಂತೀರಾ, ಮತ್ತೆ ಹೋಗ್ತೀರಾ, ಮತ್ತೆ ರಾತ್ರಿ ಬರ್ತೀರಾ, ನಂಗೆ ಊಟ ಬೇಕು ಅಂತೀರಾ. ಅದು ಅಲ್ಲದೆ ಇವತ್ತಿರೋ ಸಾರು ನಾಳೆಗ್ ಬೇಡ ಅಂತೀರಾ. ಅಲ್ಲ, ಏನ್ ಏನ್ ಅನ್ಕೊಂಡಿದ್ದೀರಾ ನಮ್ಮನ್ನ ಅಂತ? ನಿಮ್ಗಳು ಸೇವೆ ಮಾಡಕ್ಕಂತ ಬಂದಿರೋರು ಅನ್ಕೊಂಡಿದ್ದೀರಾ? ಹಾ, ನಮಗೆ ಅಂತ ಏನೋ ಆಸೆಗಳು ಇರಬಾರ್ದಾ? ಎಲ್ಲನೂ ಮೂಟೆ ಕಟ್ಟು ತವ್ರ ಮನೇಲೆ ಬಿಟ್ಟು ಬರ್ಬೇಕಾ ನಾವು? ಆಗಲ್ಲ ರೀ, ಆಗಲ್ಲ. ಇವತ್ತಿಂದನೇ ಇವತ್ತಿಂದನೇ ಇದೆಲ್ಲ ಬದಲಾಗ್ಬೇಕು. ನಮಿಗೂ ಈ ಮನೇಲಿ ಸ್ವತಂತ್ರ ಬೇಕು.
ಅಯ್ಯೋ ಸರೋಜಿ, ಏನೇ ಸ್ವತಂತ್ರ ಕೊಟ್ಟಿಲ್ಲ ನಿಂಗೆ?
ಏನ್ ಕೊಟ್ಟಿದ್ದೀರಾ? ಒಂದ್ ಸಾವಿರ ರೂಪಾಯಿ ಕೇಳಿದ್ದಕ್ಕೆ ಇಷ್ಟೊಂದೆಲ್ಲ ಕೇಳ್ಬೇಕಾ ನಿಮ್ ಬಾಯಲ್ಲಿ? ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ, ಹೋಗ್ತೀನಿ. ನಾವು ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಏನಾದ್ರೂ ಮಾಡೇ ಮಾಡ್ತೀವಿ.
ಏ ಸರೋಜಿ, ನಿಂತ್ಕೊಳೆ, ಏ ನಿಂತ್ಕೊಳೆ. ಏನ್ ಮಾಡಕ್ ಹೊರಟಿದೋಳೆ ಇವಳು? ಛೇ, ನಾನೊಬ್ಬ ಅವಳೊಂದು ಸಾವಿರ ರೂಪಾಯಿ ಕೇಳಿದ ತಕ್ಷಣ ಕೊಟ್ಬಿಡ್ಬೇಕಿತ್ತು. ಕೊಟ್ಟಿದ್ರೆ ಇಷ್ಟೆಲ್ಲ ಮಾತು ಕೇಳ್ಬೇಕಾಗಿರ್ಲಿಲ್ಲ. ಅಯ್ಯೋ ದೇವ್ರೇ, ಇವಳು ನೋಡ ಕಾಂಚನ ಇದೇ ಬುದ್ಧಿ ಎಲ್ಲಿ ಕಲಿತಾಳೋ ಏನೋ. ನಮ್ಮನೆ ಹಿಂಗೆ ಒಂದಾಗಿದ್ರೆ ಸಾಕಪ್ಪ. ಅಯ್ಯೋ, ನನಗೊತ್ತು ಏನು ಗೊತ್ತಾಗ್ತಿಲ್ಲ.
ಹ್ಮ್, ಅಣ್ಣ ಅಣ್ಣ.
ಅಯ್ಯ, ಯಾಕಲ್ಲ ಭದ್ರಾ ಹಿಂಗ್ ಕೂಗ್ತಿದ್ಯಾ? ನಾನು ಇಲ್ಲೇ ಕೂತಿದ್ದೀನಲ್ಲ, ಹೇಳು, ಏನ್ ವಿಷಯ?
ಏನಿಲ್ಲಮ್ಮ, ಅಣ್ಣನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತು.
ಅಣ್ಣನ ಹತ್ರನಾ? ಏನ್ ಹೇಳು?
ಆ, ಇರಮ್ಮ, ಅಣ್ಣನ ಹತ್ರನೇ ಮಾತಾಡ್ತೀನಿ. ಅಣ್ಣ ಅಣ್ಣ. ಅದಕ್ಕೆ ಅಣ್ಣ ಒಳಗಡೆ ಇದ್ದಾರಾ?
ಹೂನಪ್ಪ, ಇದಾರೆ. ಇನ್ನೆಲ್ಲ ಹೋಗ್ತಾರೆ? ಯಾಕೆ ಇವಾಗ ನಿಮ್ಮ ಅಣ್ಣ?
ಆ, ಅದು ಅದಕ್ಕೆ ಸ್ವಲ್ಪ ಮಾತಾಡ್ಬೇಕಿತ್ತು. ಭದ್ರಾ, ಏನಪ್ಪ ವಿಷಯ? ಅದು ಅದು ಏನಿಲ್ಲ ಅಣ್ಣ, ಸ್ವಲ್ಪ ಮಾತಾಡ್ಬೇಕಿತ್ತು. ಮಾತಾಡ್ಬೇಕಿತ್ತ? ಅದೇನು ಹೇಳಪ್ಪ? ಅದು ಅಣ್ಣ, ಈ ಈ- ಈ ಎಲ್ಲರ ಮುಂದೆ ಬೇಡ.
ಯಾಕೆ ಯಾಕೆ ಬೇಡ? ಹಂಗಾದ್ರೆ ನಾವು ಈ ಮನೆಯವರಲ್ಲ, ನಾವ್ ಯಾರು ಹೊರಗಡೆಯವರು. ನೋಡಿ ಕೇಳಿಸ್ಕೊಂಡ್ರಾ? ನಮ್ಮನ್ನ ಯಾವತ್ತಾದ್ರೂ ಈ ಮನೆಯವರಾಗಿ ನೋಡಿದೀರಾ ನೀವು? ಹೊರಗಡೆಯವ್ರ ತರಾನೇ ನೋಡಿರೋದು. ನಿಮ್ಗಳ ಕಣ್ಗೆಲ್ಲ ನಾವು ಹೊರಗಡೆಯವ್ರೆ.
ಸರೋಜಿ, ಏನು ನೀನು? ಆ, ಭದ್ರಾ, ಅದೇನು ಹೇಳಪ್ಪ, ಎಲ್ಲರ ಮುಂದೆನೂ ಹೇಳು. ನನ್ನ ಹೆಂಡತಿ ಮುಂದೆ ಆ, ಮುಚ್ಚಿಡೋಂಥದ್ದು ಗುಟ್ಟು ನನಗೆ ಇಷ್ಟ ಇಲ್ಲಪ್ಪ.
ಹಾ, ಅದು ಅದು ಮಾತು. ಹಾ, ನನ್ ಗಂಡನೂ ಅಷ್ಟೇನೆ ರೀ. ಹೇಳ್ರಿ, ನೀವೇನ್ ಹೇಳ್ತೀರೋ ನನ್ ಮುಂದೆನೆ ಹೇಳಿ. ಅವ್ರ ಅದೇನ್ ಹೇಳ್ತಾರೋ ನಾನು ಕೇಳ್ತೀನಿ. ಅಯ್ಯೋ ಕಿಲಾಡಿ, ಇವಳು ಯಾವಾಗಿಂತ ಒಳ್ಳೆ ಸೀರೆ ತಗೊಂಡ್ಲು. ಅಯ್ಯಯ್ಯೋ, ಈ ಸೀರೆ ಬೆಲೆ ಕಮ್ಮಿ ಅಂದ್ರೆ ಎರಡ್ ಸಾವಿರ ರೂಪಾಯಿ ಇರ್ಬೋದು. ಈ ನನ್ ಗಂಡನೂ ಐತೆ, ಒಂದ್ ಸಾವಿರ ರೂಪಾಯಿ ಕೊಡಿ ಐನೂರು ರೂಪಾಯಿ ಸೀರೆ ತಗೋತೀನಿ ಅಂದ್ರೂ ಹಂಗೆ ಬಾಯಿ ಬಿಡ್ಕೊಂಡು ಈ ಅಂತಾನೆ. ಅದ್ರಲ್ಲೂ ನೂರ ಎಂಟು ಕ್ವಶನ್ ಬೇರೆ. ಥು, ಇವ್ರಿಗಿಂತ ಇವ್ರ ತಮ್ಮನೇ ಪರವಾಗಿಲ್ಲ.
ಅದೇನು ವಿಷಯ ಹೇಳಪ್ಪ. ಅಣ್ಣ, ಅದು ಅದೇನಂದ್ರೆ.
ಅಯ್ಯ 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 ಅಯ್ಯ, ಏ ಭದ್ರಾ, ಏನೆಲ್ಲ ಆಗೈತೆ ನಿನಗೆ? ಆಗ್ಲಿಂದ ನೋಡ್ತಿದ್ದೀನಿ, ಅಣ್ಣ ಅಣ್ಣ ಅಂತ ಕರಿತೀಯ, ಅದೇನೋ ವಿಷಯ ಮಾತಾಡ್ಬೇಕು ಅಂತ ಅಂತ್ಯಾ. ಈಗ ನೋಡಿದ್ರೆ ಅದು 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 ಅಂತ ತೊದಲಿಸ್ತೀಯಾ. ಈ ನಿಮ್ಮಿಬ್ರು ಹೇಳ್ತಿದ್ದೀರಿ ನೋಡಿದ್ರೆ ನೋಡ್ಬೇಕು ಇವ್ರ ಮಕಗಳನ್ನ. ಇನ್ನೂ ಮಾತೇ ಆಡಿಲ್ಲ, ನಾನ್ ಮುಂದೆ ನಾನ್ ಮುಂದೆ ಅಂತ ಬಂದು ನಿಂತವಿಲ್ಲಿ.
ಸುಮ್ಮನಿರಮ್ಮ ನೀನು, ಅವನೇನೋ ಕೇಳ್ತಿದ್ದಾನೆ, ಕೇಳಿ ಬಿಡು.
ಹಾ ಕೇಳ್ಕೊಳ್ರಪ್ಪ, ಇವಾಗೆಲ್ಲ ನಿಮ್ದೇ ನಡೆಯೋದು, ನಂದೇನ್ ನಡೀತದೆ? ಹಾ ಕೇಳ್ಕೊಳ್ರಿ ಕೇಳ್ಕೊಳ್ರಿ.
ಅಣ್ಣ, ಅದು ಅದೇನಪ್ಪ ಅಂದ್ರೆ, ಆ, ಆ, ನಾನು ನಾನು ನೀನು ಇಬ್ರು ಆ, ಒಟ್ಟಿಗೆ ಇರೋ ಬದಲು ಬೇರೆ ಬೇರೆ ಆದ್ರೆ ಏನಾದರೂ ಬಿಸ್ನೆಸ್ ಮಾಡ್ಬೋದು ಅಂತ. ಭದ್ರಾ, ಈ- ಅಲ್ಲ, ಏನ್ ಹೇಳ್ತಿದ್ಯಾ ನೀನು? ಬೇರೆ ಆಗೋದು ಅಂದ್ರೆ? ಅದು ಅದೇನಿಲ್ಲ ಅಣ್ಣ, ನಾನು ನನ್ನ ಹೆಂಡತಿ ಇಬ್ರು ಸೇರ್ಕೊಂಡು ಏನಾದರೂ ಬಿಸ್ನೆಸ್ ಮಾಡೋಣ ಅಂತ ಇದ್ದೀವಿ. ಅದಕ್ಕೆ ಈ ಹಳೆ ಮನೇನ ಆ, ನಮ್ಗೆ ಹೆಂಗ್ ಬೇಕೋ ಹಂಗೆ ಕಟ್ಕೊಳ್ಳೋಣ ಅಂತ. ಅದಕ್ಕೆ ಜೊತೆಲಿರುವಾಗ ಕಟ್ಕೊಳಕ್ ಆಗಲ್ವಲ್ಲ, ಅದಕ್ಕೆ ಬೇರೆ ಬೇರೆ ಆಗ್ಬಿಟ್ಟು ನಮ್ಗೆ ಹೆಂಗ್ ಬೇಕೋ ನಾವ್ ಹಂಗೆ ಕಟ್ಕೋತೀವಣ್ಣ.
ಏನು ಏನು ಈ ಮನೆ ಭಾಗ ಮಾಡೋದ? ಅಯ್ಯೋ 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 ಅಯ್ಯೋ, ಹೋಯ್ತಪ್ಪ ಹೋಯ್ತು. ನನ್ನ ಗಂಡ ಪಿರೋತಿಯಿಂದ ಕಟ್ಸಿರೋ ಮನೆ ಅಲ್ಲ, ನಾನ್ ಬದುಕಿರುವಾಗ್ಲೇನೆ ಎಲ್ಲ ಭಾಗ ಆಗೋದು ನೀ ಕಣ್ಣಾರೆ ನೋಡ್ಬೇಕಲ್ಲ. ಯಾರು ಇದನ್ನ ಕೇಳಬಾರ್ದಾ? ಇಲ್ಲಿ ಹೇಳೋರು ಕೇಳೋರು ಯಾರೂ ಇಲ್ವಾ? ಇವ್ರ ಮಗಕ್ ಸಗಣಿ ಬೆಳೆಯ ಎತ್ತೋಳೊಬ್ಳಿಲ್ ಕೂತಿದ್ದೀನಿ, ಇನ್ನ ಬದುಕಿದ್ದೀನಿ ಅಂತ ಇವ್ರ ಜ್ಞಾನನೇ ಇಲ್ವಾ? ನಾನು ಬದುಕಿರುವಾಗ್ಲೇ ಈ ಮನೆ ಹೊಡಿಬೇಕಂತ ಕಾಯ್ತವ್ರಲ್ಲ. ಅಯ್ಯೋ ಅಯ್ಯೋ, ಏನ್ರಲ್ಲ ಬಂದೈತ್ ನಿಮ್ ಬುದ್ಧಿಗೆ? ನೋಡಿ ಇವಾಗ ಚಪ್ಪಲಿ ಗಿಪ್ಲಿ ತಗೊಂಡು ಹಾಕ್ಬಿಡ್ತೀನಿ ನೋಡ್ರಿ ಬಗ್ಗೆ.
ಅಮ್ಮ, ನಾವೇನೋ ಮಾತಾಡ್ತಿದೀವಿ, ನೀ ಸುಮ್ಮನಿರಮ್ಮ ಸ್ವಲ್ಪ.
ಅಯ್ಯೋ ನಿಮ್ಮ ಮಗ ನಾಯಿ ತಿನ್ನ, ಏನಾರಿ ಮನೆ ಒಡೆಯ ಕೆಲಸ ಮಾಡಿದ್ರಿ ಅಂತ ಇಟ್ಕೋ, ನಾನು ನಾನು ಇಲ್ಲೇ ವಿಸ ವಿಸ ಕುಡಿದು ಬಿಡ್ತೀನಿ. ಕುಡಿದು ಸುಮ್ಮನೆ ಬಿಟ್ಟೆ ಅನ್ಕೊಂಡಿದ್ದೀರಾ? ಇಲ್ಲೇ ಅಂತ ಪಿಶಾಚಿ ಆಗಿ ಈ ಮನೆ ಒಳಗಡೆ ಸುತ್ತಾಡ್ತಿರ್ತೀನಿ ಕಣ್ರು, ಸುತ್ತಾಡ್ತಿರ್ತೀನಿ. ಆಯ್ಕೊಂಡ್ ತಿನ್ನ ನನ್ ಮಕ್ಳ. ಏನೋ ನನ್ ಮಕ್ಳು ಚೆನ್ನಾಗಿರ್ಲಿ, ಪಿರುತಿ ಮಾಡಿ ಮದ್ವೆ ಮಾಡ್ಕೊಂಡವ್ರೆ ಅಂತ ನಾನು ಸುಮ್ಮನಾದ್ರೆ ತೋರ್ಸಿದ್ರಲ್ಲ ವರ್ಷನ ಮಾಡಲ್ಲ. ಅದ್ ಹೆಂಗ್ ಮಾಡ್ತೀರಾ ಭಾಗನ ಮಾಡಲ್ಲ ನೋಡ್ತೀನಿ. ಆ ನಿಮ್ಮಿಬ್ರಿಗಂತ ಒಬ್ಬ ತಮ್ಮ ಅವನನ್ನೋದು ಮರ್ತು ಬಿಟ್ಟಿದ್ದೀರಾ? ಏನೋ ಕುಡ್ಕ ಆಗ್ಬಿಟ್ಟವನವನು, ಅವನಿಗಂತೂ ಹಿಂದಿಲ್ಲ ಮುಂದಿಲ್ಲ, ಮನೆಗ್ ಬರ್ಬೇಕು ಅಂತ ಜ್ಞಾನನೇ ಇಲ್ಲ ಮುಂಡದಕ್ಕೆ. ನೀವಿಬ್ರಂತೂ ನಿಮ್ ಜೀವನಗಳು ನೋಡ್ಕೊಂಡು ಸುಮ್ಮನಾಗ್ಬಿಟ್ರಿ. ಪಾಪ ಅವರು ಬೆನ್ನಿಂದ ಹುಟ್ಟವನೆ ಅಂತ ಒಂದ್ ಸ್ವಲ್ಪನಾದ್ರೂ ಪಿರುತಿಲ್ವೇನ್ರ ನಿಮ್ಗೆ? ನೀವಿಬ್ರು ಅರ್ಧ ಅರ್ಧ ಭಾಗ ಮಾಡ್ಕೊಂಡ್ಬಿಟ್ರೆ ಪಾಪ ಆ ನನ್ ಮಗ, ಆ ನನ್ ಕಂದ ಕುಡ್ಕ ಕಂದ ಏನೋ ಮಾಡ್ಬೇಕು. ಎಳೆ ಮಕ್ಳು ಬಾಯಿಗೆ ಹಾಲಿನ ಬಾಟ್ಲಿ ಇಟ್ಕೊಂಡು ಚೀಪ್ತಿರ್ತಾರಲ್ಲ, ಹಂಗ ನನ್ ಮಗ ಕೊನೆಯ ನನ್ ಮಗ ಯಾವಾಗ್ಲೂ ಎಣ್ಣೆ ಬಾಟ್ಲಿ ಬಾಯಿಗೆ ಇಟ್ಕೊಂಡು ಕೂತಿರ್ತಾನೆ. ಅವನ್ ಕಡೆಗೆ ಒಂಚೂರು ಗಮನ ಕೊಡ್ರಿ. ಏ ಸೊಸೆದಿರಾ, ನಿಮ್ಮಿಬ್ರು ಜ್ಞಾನ ಐತೇನ್ರಿ? ಹಾ, ಮೈದ್ನ ಅವನೇ, ಅವ್ನ ಜೀವನ ಸ್ವಲ್ಪ ಸರಿ ಮಾಡೋಣ. ಅವನಿಗೂ ನಾಳೆ ದಿನ ಒಂದಿನ ಮದುವೆ ಆಗೇ ಆಗ್ತದೆ, ಇನ್ನೊಬ್ಳು ಸೊಸೆ ಬಂದೇ ಬರ್ತಾಳೆ. ಅವಾಗ ನನ್ನ ಪಾಲಿಗೆ ಏನಾಯ್ತಂತ ಕೇಳಿದ್ರೆ ಏನ್ರಿ ಹೇಳ್ತೀರಾ ನೀವು? ನನಗೆ ಗೊತ್ತು, ನನಗೆ ಗೊತ್ತು, ನನ್ನ ಕೊನೆ ಮಗಂಗೆ ತೆಂಗಿನ ಚಿಪ್ಪೆ ಕೊಡೋದು ನೀವು ಅಂತ. ಹಂಗಾಗಕ್ ನಾನ್ ಬಿಡೋದಿಲ್ಲ, ಹಂಗಾಗಕ್ ನಾನ್ ಬಿಡೋದೇ ಇಲ್ಲ. ಅಯ್ಯೋ ದೇವ್ರೆ, ಇವಾಗ ನಾವ್ ಏನ್ ಕೇಳಿದ್ವಿ ಅಂತ? ಆ ಅವ್ರ ಹೆಂಗ ಕುಡ್ಕೊಂಡು ಎಲ್ಲಂದ್ರಲ್ಲೇ ಬಿದ್ದಿರ್ತಾರೆ. ಈ ತರ ಕುಡ್ಕೊಂಡಿರೋರ್ಗೆ ಯಾರು ಮದುವೆ ಮಾಡ್ಕೋತಾರೆ? ಯಾರು ಮದುವೆ ಮಾಡ್ಕೊಳ್ಳೋದಿಲ್ಲ. ನನಗಂತೂ ಆ ಕುಡ್ಕೊಂಡ್ ಸವಸ ಬೇಡ, ನಮ್ಮನೆಗಂತೂ ನಾನು ಕರ್ಕೊಂಬರಲ್ಲ. ಯಾವಾಗ್ಲೂ ದೊಡ್ಡ ಮಗಂದೇ ಅಲ್ವಾ ಜವಾಬ್ದಾರಿ, ಕರ್ಕೊಂಡ್ ಇಟ್ಕೊಳ್ಳಿ ಬಿಡಿ ಕೊನೆ ತಮ್ಮನ್ನ. ಏನ್ರಿ ಮಾತಾಡ್ರಿ ನೀವು? ಯಾಕೆ ಬಂದ್ಬಿಡ ಆಮೇಲೆ ತಾಯಿ? ಆ ಕುಡ್ಕೊಂಡ್ ನಮ್ಮನೇಲಿ ಇಟ್ಕೊಂಡು ನಾನೇನ್ ಮಾಡ್ಲಿ? ಅವ್ನು ಯಾವಾಗ್ಲೂ ಕಂಠ ಪೂರ್ತಿ ಕುಡ್ದು ಕುಡ್ದು ಇಟ್ಟಿರೋ ಬಾಟ್ಲುಗಳನ್ನ, ಆಮೇಲೆ ಕಕ್ಕಿ ಕಕ್ಕಿ ಮಾಡಿರೋ ವಾಂತಿಗಳನ್ನ ಬಾಚಿ ಬಳದಾಕು ಅಂತಾನ. ಹಾ, ಅವೆಲ್ಲ ಆಗೋದಿಲ್ಲ. ಹಾ, ಬೇಕಾ ನೀನೇ ಇಟ್ಕೋ. ಆ, ನಾನೇ ಇಟ್ಕೊಳ್ಳಿ, ನನಗೆ ಗ್ರಾಚಾರನ? ನೋಡಕ್ಕ, ಈ ತರ ಮಾತುಗಳೆಲ್ಲ ನನಗೆ ಸರಿ ಹೋಗೋದಿಲ್ಲ. ಇಟ್ಕೋ ಗಿಟ್ಕೋ ಅನ್ನೋದು ಬೇಕಾ ನೀನೇ ಇಟ್ಕೋ. ಹಾ, ಇವಾಗ ಭಾಗ ಬೇಕು ಅಂತ ಕೇಳಕ್ ಬಂದಿರೋಳು ಯಾರು? ನಾನಾ ನೀನಾ? ಹೇಳಕ್ ಬಂದ್ಬಿಟ್ಲು. ರೀ ನೋಡ್ರಿ, ಭಾಗ ಮಾಡ್ತಿರೋ ಬಿಡ್ತಿರೋ ಅದೆಲ್ಲ ನನಗೆ ಬೇಕಾಗಿಲ್ಲ. ಆದ್ರೆ ನಿಮ್ ಕೊನೆ ತಮ್ಮನ್ ಮಾತ್ರ ನಾನ್ ಮಾತ್ರ ಮನೆಗೆ ಸೇರ್ಸೋದಿಲ್ಲ. ಕಂಠ ಪೂರ್ತಿ ಕುಡಿತಾನೆ, ಅವನ ಹತ್ರ ಬಂದ್ರೇನೆ ವಾಸನೆ, ಮನೆಗ್ ಬಂದ್ರೆ ಮನೆಯೆಲ್ಲ ದುರ್ವಾಸನೆನೆ. ಬೇಕಾದ್ರೆ ನಿಮ್ ತಮ್ಮನ್ ಮನೇಲಿ ಇರ್ಲಿ ಅವನು, ನಮ್ಮ ಮನೇಲಿ ಮಾತ್ರ ಬೇಕಾಗಿಲ್ಲ. ರೀ ನಾನು ಹೇಳ್ತಾ ಇದೀನಿ ಕೇಳಿ, ಆ ನಿಮ್ ತಮ್ಮ ನಮ್ಮ ಮನೆಗ್ ಬಂದ್ರೆ ಸರಿ ಹೋಗೋದಿಲ್ಲ ನೋಡಿ. ಅಯ್ಯೋ ಅಯ್ಯಯ್ಯೋ ಅಯ್ಯೋ, ನನ್ ಕೊನೆ ಮಗಂಗೆ ಯಾರೂ ಆಸರೆ ಇಲ್ದಂಗಾದ್ರ ಏನ್ರೋ ನೀವಿಬ್ರು ಅಣ್ಣಂದ್ರೇನೋ? ಅಣ್ಣಂದ್ರಾಗಕ್ ಲಾಯಕ್ಕೆ ಇಲ್ಲ ನೀವು. ಇರೋನೊಬ್ಬ ತಮ್ಮನ್ನ ನಮ್ಮ ಮನೆಗೆ ಬರ್ಬೇಡ ನಮ್ಮ ಮನೆಗೆ ಬರ್ಬೇಡ ಅಂತ ಕಿತ್ತಾಡ್ತಿರಲ್ಲ, ಏನೋ ಕುಡ್ದು ಕುಡ್ದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟವನೆ, ಬಿಡಕ್ ಆಗ್ತಿಲ್ಲ ಅವ್ನ ಕೈಲಿ. ಅವನಿಗೆ ಅಂತ ನೀವಿಬ್ರು ಸೇರ್ಕೊಂಡು ಮದುವೆ ಮಾಡಿದಿದ್ರೆ ಹೆಂಗೋ ಬಿಡ್ತಿದ್ದ, ಅವನ ಜೀವನ ಅವ್ನು ನೋಡ್ಕೊತಿದ್ದ. ಅದನ್ ಬಿಟ್ಬಿಟ್ಟು ನಿಮ್ ಜೀವನ ನೀವು ನೋಡ್ಕೊಂಡು ಇಬ್ರು ಅದೇನೋ ಪಿರುತಿ ಪಿರುತಿ ಮಾಡಿ ಮದುವೆ ಮಾಡ್ಕೊಂಡು ಸುಮ್ಮನೆ ಬಿಟ್ರಲ್ಲ. ಈಗ ನೋಡಿದ್ರೆ ನೀವಿಬ್ರು ಯಾರು ಅವನನ್ನ ಪ್ರೀತಿಯಿಂದ ಕಾಣಲ್ಲ ಅನ್ಬಿಟ್ಟು ಅವ್ನ ಮನೆಗೆ ಬರ್ದಂಗಾದ. ಅಯ್ಯೋ, ಈ ಗೋಳ್ ಕೇಳೋರು ಯಾರೂ ಇಲ್ವೇ? ನೋಡ್ರೋ, ಹೇಳಿದೀನಿ, ಈ ಮನೆ ಏನಾದ್ರು ಭಾಗ ಮಾಡೋದಾಗ್ಲಿ, ನನ್ನ ಕೊನೆ ಮಗಗ್ ಮೋಸ ಮಾಡೋದಾಗ್ಲಿ ಏನಾದ್ರೂ ಮಾಡಿದ್ರೆ ಇಲ್ಲೇ ಇಲ್ಲೇ ವಿಷ ಕುಡಿದು ಬಿಡ್ತೀನಿ ನಾನು, ನೋಡ್ಕೊಳ್ರಿ. ಈ ಡ್ರಾಮಕ್ಕೆ ಅಂತ ಕಮ್ಮಿ ಇಲ್ಲ, ಏನಾದ್ರೂ ಮಾಡ್ಕೊಳ್ಳಿ.
ಏ ಸರೋಜಿ, ನಿಂತ್ಕೊಳ್ಳಿ, ಎಲ್ಲೇ ಹೋಗ್ತಿದ್ಯಾ?
ಎಲ್ಲಾನು ಹೋಗ್ತೀನಿ ಬಿಡಿ, ಅದೇನ್ ಮಾತಾಡ್ತಿದ್ದೀರೋ ಮಾತಾಡಿ, ಆಮೇಲೆ ಬರ್ತೀನಿ. ನೋಡ್ರಿ, ನಾನು ಹೇಳೋದೆಲ್ಲ ಹೇಳಿದೀನಿ, ಇದ್ರ ಮೇಲೆ ಬೇರೆ ಮಾತೇ ಇಲ್ಲ.
ಏನ್ರಲ್ಲ ಏನ್ರಲ್ಲ ನಿಮ್ದು?
ಭದ್ರಾ, ಏನೋ ಇದು? ಅಣ್ಣ, ನಾನು ಏನಣ್ಣ ಮಾಡ್ಲಿ? ನನ್ಗೆ ಇವಳಂತೂ ಗೋಳಾಗ್ಬಿಡೈತಿ ಇವಳ್ದು. ಅದ್ ಏನಾಗಿದೆ ಇವಳಿಗೆ? ಬೇರೆ ಮನೆ ಮಾಡೋಣ, ಬೇರೆ ಮನೆ ಮಾಡೋಣ, ಆಗ ಮಾಡಿ ಭಾಗ ಮಾಡಿ, ನಾವೇನಾದ್ರು ಬಿಸ್ನೆಸ್ ಮಾಡೋಣ, ಹಾಗೆ ಬೆಳೆಯೋಣ ಹೀಗೆ ಬೆಳೆಯೋಣ ಅಂತ ನನ್ನ ತಲೆ ತಿಂತಾಳಣ್ಣ. ನೆಮ್ಮದಿಯಾಗಿರಕ್ಕೆ ಬಿಡಲ್ಲ, ಮನೆಗೆ ಬರೋಕ್ಕೆ ಬೇಜಾರಾಗೋಗಿದೆ. ಅಲ್ಲ ಕಣೋ ಭದ್ರಾ, ನೀನ್ ಹೆಂಡತಿ ಇನ್ನೂ ಚಿಕ್ಕವಳು, ಬುದ್ಧಿ ಇಲ್ಲ ಅವಳಿಗೆ. ನಿನಗಾದ್ರೂ ಬುದ್ಧಿ ಬೇಡವೇನೋ? ನಮ್ಮ ತಾತ ಅಜ್ಜಿ ಅಪ್ಪ ಅಮ್ಮ ಎಲ್ಲ ಬೆಳೆದಿರೋ ಮನೆ ಇದು. ಅವರು ಆಗಿನ ಕಾಲದಲ್ಲಿ ಎಷ್ಟು ಕಷ್ಟಪಟ್ಟು ಕಟ್ಟಿದ್ದಾರೆ. ಅದ್ರಲ್ಲೂ ಮನೆ ಏನು ಸೋರೋ ಥರನೂ ಇಲ್ಲ, ಚೆನ್ನಾಗೇ ಇದೆ. ಇವಾಗ ನಮ್ಗೆ ಏನಪ್ಪ ಕಮ್ಮಿ ಆಗಿದೆ? ನೆಮ್ಮದಿ ಆಗಿಲ್ವಾ? ಈ ವಯಸ್ಸಲ್ಲಿ ಭಾಗ ಮಾಡೋದು ನಮ್ಮ ಕೈಲಿ ನೋಡಕ್ಕಾಗತ್ತಾ? ನೀನೇ ಯೋಚನೆ ಮಾಡು. ಅಮ್ಮ ತಾನೇ ಇನ್ನಷ್ಟು ಇನ್ನಿಷ್ಟು ವರ್ಷ ಇರ್ತಾರೆ. ಆಮೇಲೆ ಈ ಭಾಗ ಗೀಗ ಎಲ್ಲ ಇದ್ದಿದ್ದೆ. ನೋಡ್ಕೊಂಡ್ರೆ ನಾವು ಎಷ್ಟು ಚೆನ್ನಾಗಿರ್ಬೇಕಿತ್ತು. ಈ ಹೆಂಗಸರು ಪೈಪೋಟಿಯಿಂದ ಒಬ್ರು ಕಂಡ್ರೆ ಒಬ್ರು ಮುಖ ತೀರ್ಸ್ಕೊಂಡು ಓಡಾಡ್ತಾರೆ. ಅಮ್ಮನಂತೂ ನೋಡೋರೇ ಇಲ್ಲ. ಇನ್ನು ಭಾಗ ಆಗ್ಬಿಟ್ರಂತೂ ನನ್ನ ಹೆಂಡತಿಯ ನಿನ್ನ ಹೆಂಡತಿ ನೋಡ್ಕೊಳ್ಳಿ ಅಂತ, ನಿನ್ನ ಹೆಂಡತಿ ನನ್ನ ಹೆಂಡತಿ ನೋಡ್ಕೊಳ್ಳಿ ಅಂತ. ಹಿಂಗಾದ್ರೆ ಅಮ್ಮನ ಯಾರೋ ನೋಡ್ಕೋತಾರೆ? ಹಾ ಅಲ್ಲಣ್ಣ, ನೀನು ಹೇಳೋದನ್ನು ಸರಿನೇ, ಆದ್ರೆ ಏನಣ್ಣ ಮಾಡ್ಲಿ? ಅವಳು ರೂಮ್ಗೆ ಹೋದ್ರೆ ಸಾಕು, ಹಂಗೆ ಲಬ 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 ಅಂತ ಬಾಯಿ ಬಡ್ಕೋತಾನೆ ಇರ್ತಾಳೆ. ನನಗೂ ಕೇಳಿ ಕೇಳಿ ಸಾಕಾಯ್ತು ಅಣ್ಣ. ನೀವು ಕೇಳ್ತಿರಲ್ಲ ನಾನು ಕೇಳಲ್ಲ ಅಂತ ಅಂದ್ಲು. ಅದಕ್ಕೆ ಅವಳು ಕೇಳಿದ್ರೆ ಸರಿ ಹೋಗಲ್ಲ ಅಂತ ನಾನೇ ಬಂದೆ ಅಣ್ಣ, ತಪ್ಪು ತಿಳ್ಕೊಬೇಡ. ಹ್ಞೂ ನನಗೂ ಅರ್ಥ ಆಗ್ತಿದೆ. ಏನು ಮಾಡೋದು? ಆ ನನ್ನ ಕೊನೆ ತಮ್ಮ ಅದು ಎಲ್ಲಿ ಕುಡ್ಕೊಂಡ್ ಬಿದ್ದವನೋ ಏನೋ. ಪಾಂಡು ಪಾಂಡುರಂಗ ಅವ್ನು ಹುಡ್ಕೋದೇ ಆಗೋಗುತ್ತೆ. ಇನ್ನು ಅವನಿಗೆ ಮದುವೆ ಮಾಡಿದ್ರೆ ಹ್ಮ್ ಪಾಪ ಒಂದು ಹೆಣ್ಮಕ್ಳು ಜೀವನ ಹಾಳು ಮಾಡ್ದಂಗೆ ಆಗುತ್ತೇನೋ ಅಂತ ಭಯ ಆಗುತ್ತೆ.
ಏ ರಾಜ, ಇಲ್ಲ ಕಣಪ್ಪ, ಅವ್ನ ಮದ್ವೆ ಆದ್ಮೇಲೆ ಖಂಡಿತವಾಗ್ಲೂ ಸರಿ ಹೋಗ್ತಾನೆ ಕಣೋ. ಅವ್ನ ಹೆಂಡತಿ ದಾರಿಗೆ ತತ್ತಲ್ಲಿ ನೋಡ್ತಿರೋ. ಎಂತದನ ಒಂದು ಹುಡುಗಿ ನೋಡ್ಬಿಟ್ಟು ಒಂದ್ ಒಳ್ಳೆ ಹುಡುಗಿನ ಮದುವೆ ಮಾಡ್ಬಿಟ್ರಪ್ಪ, ಹೆಂಗನ ಮಾಡಿ.
ಅಲ್ಲಮ್ಮ, ಮದುವೆ ಆದ್ರೆ ದಾರಿಗೆ ಬರ್ತಾನೆ ಅಂತ್ಯಾ? ಆಮೇಲೆ ಏನಾದ್ರು ಅವ್ನು ಬರ್ದಂಗಾಗಿ ಮತ್ತೆ ಆ ಹುಡುಗಿ ಆ ಹುಡುಗಿ ಜೀವನ ಏನಾದ್ರು.
ಇಲ್ಲ ಕಣೋ, ಇಲ್ಲ, ನಾನು ಬೇಕಾದ್ರೆ ಅವನ ಜೊತೆಗೆ ಇರ್ತೀನಿ. ಜೀವನ ಹಾಳಾಗಕ್ಕೆ ನಾನು ಬಿಡೋದಿಲ್ಲಪ್ಪ, ನಾನು ಬಿಡೋದಿಲ್ಲ. ಈ ಮನೆ ಭಾಗ ಅಂತೂ ಮಾಡ್ಬೇಡ್ರಿ ಕಣ್ರು, ದಯವಿಟ್ಟು ಕೇಳ್ಕೊತಾ ಇದ್ದೀನಿ ನಿಮ್ಮನ್ನ. ನಿಮ್ ನಿಮ್ಮ ಹೆಂಡತಿ ದೀರ್ಘ ಏನು ಹೇಳ್ತಿರೋ ನಂಗೆ ಗೊತ್ತಿಲ್ಲ, ಭಾಗ ಮಾತ್ರ ಬೇಡ. ಇಬ್ರು ಕಿತ್ತಾಡ್ಬಾರ್ದು ಅಂತ ಇಬ್ರಿಗೂ ಬೇರೆ ಬೇರೆ ರೂಮ್ನೇ ಮಾಡ್ಕೊಟ್ಟಿದೀವಲ್ಲ, ಇನ್ನೇನು ಬೇಕು? ಇವಾಗ ಒಂದೇ ಮನೇಲಿ ಇದ್ರು ಒಂದೇ, ಬೇರೆ ಆದ್ರೂ ಒಂದೇ. ನಿನ್ನ ಹೆಂಡತಿನೇ ಬೇರೆ ಅಡುಗೆ ಮಾಡ್ಕೊತಾಳೆ, ಇವನ ಹೆಂಡತಿನೇ ಬೇರೆ ಅಡುಗೆ ಮಾಡ್ಕೊತಾಳೆ. ಹಾ, ಹಿಂಗಿರುವಾಗ ಭಾಗ ಯಾಕೆ ಬೇಕು ಅಂತ ನೋಡಪ್ಪ, ಯೋಚನೆ ಮಾಡ್ರಿ. ಇನ್ನೊಂದೇ ಒಂದು ರೂಮ್ ಐತೆ, ಅದು ನನ್ನ ಚಿಕ್ಕ ಮಗಂಗೆ ಅಂತ ಇಟ್ಟಿದ್ದೀನಿ. ಅವ್ನು ಮದುವೆ ಆದ ತಕ್ಷಣ ಆ ರೂಮಿಗೆ ಬಿಟ್ಬಿಡ್ತೀನಿ. ಅವ್ನು ಸರಿ ಹೋಗ್ತಾನೆ, ನೆಟ್ಟಗೆ ಹಾಗೆ ಆಗ್ತಾನೆ ನೋಡು.
ಏನಮ್ಮ ನನಗೇನು ಗೊತ್ತಾಗ್ತಿಲ್ಲ. ಆಯ್ತು, ನೋಡ್ತೀನಿ ಹೇಳು. ಮೊದಲು ಅವನು ಎಲ್ಲಿ ಬಿದ್ದಿದ್ದಾನೆ ಅದನ್ನ ನೋಡಬೇಕು.
ಹೋಗ್ಕಣಪ್ಪ, ಹೋಗಿ ಹುಡುಕ್ರು, ಹಿಂಗೆ ಅಮ್ಮ ಕರಿತೈತೆ ಮದುವೆ ಮಾಡ್ತದಂತೆ ಅಂತ ಹೇಳೋ, ಬರ್ತಾನ ಅವನು.
ಹ್ಮ್ ಸರಿ ಭದ್ರಾ, ಈ ಹೆಂಗಸ್ರ ಮಾತಿಗೆಲ್ಲ ತಲೆ ಕೆಡ್ಸ್ಕೊಂಬಿಡ. ಅವ್ರು ಹೇಳ್ದಂಗೆಲ್ಲ ಕೇಳ್ತಾ ಹೋದ್ರೆ ಅಷ್ಟೇ, ಮನೆ ಉದ್ಧಾರ ಆದಂಗೆ. ಅಲ್ಲಣ್ಣ, ಇವಾಗ ನಾನು ಹೆಂಡತಿ ಕೇಳಿದ್ರೆ ಏನ್ ಹೇಳಿ? ಹಿಂಗಂತ ಹೇಳು, ನಮ್ ಕೊನೆ ತಮ್ಮನ್ ಮದ್ವೆನ ಮೊದಲು ಮಾಡೋಣ. ಅವನಿಗೆ ಅಂತ ಒಂದ್ ಜೀವನ ಬೇಕಲ್ಲ. ಅವನು ಕೊಡ್ದೇನೆ ನಾವಿಬ್ರು ಭಾಗ ಮಾಡ್ಕೊಂಡ್ರೆ ಅವ್ನ್ ಕೇಸ್ ಹಾಕ್ಬೋದು. ಸುಮ್ಮನೆ ಕೇಸು ಗೀಸು ಅಂತ ಹೋದ್ರೆ ದುಡ್ಡು ಖರ್ಚಾಗುತ್ತೆ, ಎಷ್ಟೋ ವರ್ಷ ಬೇಕು ತೀರ್ಮಾನ ಆಗೋದಕ್ಕೆ.